ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದೇರಿ? ನಾವು ಕೂಡ ಆರಾಮದೇವ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ರೀ. ಇವತ್ತು ಸಿಂಪಲ್ ಆಗಿ ಹಾಗೆ ಟೇಸ್ಟಿಯಾಗಿ ಮೊಟ್ಟೆ ಗ್ರೇವಿ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡಾಕತ್ತೀನಿ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಇವಾಗ ನೋಡ್ರಿ, ಒಂದು ಪಾತ್ರೆ ಇಟ್ಟೇನಿ. ಪಾತ್ರೆ ಚೆನ್ನಾಗಿ ಕಾದ ನಂತರ ಅಡುಗೆ ಎಣ್ಣೆ ಹಾಕೇನಿ ರೀ. ಇದು ಜಾಸ್ತಿ ಏನು ಟೈಮ್ ತೊಗೊಂಗಿಲ್ಲ ರೀ, ಒಂದು 5 ನಿಮಿಷನ್ಯಾಗ ಅಂದ್ರೆ ಮಾಡ್ಕೋಬೋದು. ಈಗ ಎಣ್ಣೆಗೆ ರೀ ಒಂದು ಸ್ವಲ್ಪ ರೀ, ಒಂದು ನೋಡ್ರಿ ಇಷ್ಟ ನಾನು ಅರ್ಶಿನ ಪುಡಿಯನ್ನು ಹಾಕ್ತಾ ಇದ್ದೀನಿ. ಇವಾಗ ನಾನು ಎಗ್ಗನ್ನು ಕುದಿಸಿ ಇಟ್ಕೊಂಡೀನಿ ರೀ. ಕುದಿಸಿ ಕಶಿಂಗ ಒಂದು 3 ಕಡೆ ರೀ ಉದ್ದುದ್ದಾಗಿ ಕಟ್ ಮಾಡೇನಿ ರೀ. 3 ಎಗ್ ರೀ, ಅಂದ್ರೆ 3 ಕಡೆ ನೀವು ಕಟ್ ಮಾಡಿಬಿಟ್ರಿ ಅಂದ್ರೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಕೂಡ ಆಗ್ತೈತಿ. ಮತ್ತು ನಾವು ಗ್ರೇವಿ ಏನು ತಯಾರು ಮಾಡ್ಕೋತೀವ್ರಲ್ಲ, ಆ ಮಸಾಲೆ ಕೂಡ ಎಗ್ಗ ಚೆನ್ನಾಗಿ ಹೀರ್ಕೋತೈತ್ರಿ. ಹಾಗಾಗಿ ಉದ್ದುದ್ದಾಗಿ ಕಟ್ ಮಾಡಿದೇನಿ ರೀ ನಾನು ಅಲ್ಲೇ. ಅಥವಾ ನೀವು ತುತ್ತುತ್ತಾಗಿ ಕೂಡ ಅದಕ್ಕೆ ಮಾಡ್ಬೋದು ರೀ. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ನೀವು ಮಾಡ್ಬೋದು ರೀ. ಭಾಳ ಪಾತ್ರೆ ಕೂಡ ಕಾಸ್ಬೇಡ್ರಿ, ಯಾಕಂದ್ರೆ ಕಾಸ್ರ ಈ ಥರ ನೋಡ್ರಿ ತಳದಲ್ಲಿ ಎಗ್ಗ ಸ್ವಲ್ಪ ಹಿಡ್ಕೋತೈತಿ. ಹಾಗಾಗಿ ಗ್ಯಾಸ್ ಉರಿನ ಸಣ್ಣ ಇಟ್ಟು ಕಶಿಂಗ ನೀವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಭಾಳ ಮಸ್ತ್ ಆಗ್ತೈತ್ರಿ. ನೀವು ಒಂದೇ ಥರ ಎಗ್ ಕರಿ ಅಥವಾ ಎಗ್ ಬುರ್ಜಿ ಎಲ್ಲ ಮಾಡ್ಕೋತಿರ್ತೀರಲ್ಲ, ಈ ಥರ ಕೂಡ ಭೀ ಒಂದು ಸಲ ಮಾಡ್ಕೋರಿ ನೀವು, ಭಾಳ ಮಸ್ತ್ ಇರ್ತೈತಿ. ಖಂಡಿತ ನೀವು ಟ್ರೈ ಮಾಡಿ ನೋಡ್ರಿ. ಇವಾಗ ನೋಡ್ರಿ, ಎಣ್ಣೆಗೆ ನಾನು ಚಕ್ಕೆ ಮತ್ತು ಒಂದು 2 ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ. ನೀವು ಲವಂಗ ಇದ್ರೂ ಕೂಡ ಲವಂಗು ಒಂದೆರಡು ಹಾಕ್ರಿ. ಆಮೇಲೆ ಒಂದು ಸ್ವಲ್ಪ ರೀ ಜೀರಿಗೆ ಹಾಕೀನಿ. ಇದಕ್ಕೆ ನಾನು ಒಂದು ದೊಡ್ಡದ ರೀ ಸಣ್ಣದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿ ಹಾಕಾಕತ್ತೀನಿ. ನಿಮಗೆ ಗ್ರೇವಿ ಎಷ್ಟು ಬೇಕಿರಲ್ಲ ಅಷ್ಟು ನೋಡ್ಕೊಂಡು ನೀವು ಈರುಳ್ಳಿಯನ್ನು ಕಟ್ ಮಾಡಿ ಹಾಕೋಬೋದು ರೀ. ಇದು ನೋಡ್ರಿ ಚಂದ ಇದೆ. ಸ್ವಲ್ಪ ಏನಾಗಬೇಕು, ಫ್ರೈ ಆಗ್ಬೇಕ್ರಿ. ಚೆನ್ನಾಗಿ ಸ್ವಲ್ಪ ಫ್ರೈ ಆದ ನಂತರ ನಾನು ಇಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಎರಡೂ ನಾನು ಕುಟ್ಟಿ ಇಟ್ಕೊಂಡಿನಿ ರೀ, ಅಂದ್ರೆ ಪೇಸ್ಟ್ ಮಾಡಿ ಇಟ್ಕೊಂಡಿನಿ. ಅದನ್ನು ಇಲ್ಲಿ ಹಾಕ್ತಾ ಇದ್ದೀನಿ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ರೀ. ಇದು ಕೂಡ ಏನಾಗಬೇಕೀಗ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಇದು ಒಂದು ಎಲ್ಲ ಕೂಡಿಸಿ ಒಂದು ಬೌಲ್ ಆಗ್ತೈತ್ರಿ. ನಿಮ್ಮ ಮನೆಗೆ ಎಷ್ಟು ಜನ ಅದಿರಲಿ ಅಷ್ಟು ನೀವು ನೋಡ್ಕೊಂಡು ನಾನು ಟೊಮೆಟೊ ಮತ್ತು ಈರುಳ್ಳಿಯನ್ನು ಹಾಕೋಬೋದು ರೀ. ನಾನಿಲ್ಲಿ ನೋಡ್ರಿ ಒಂದು 2 ರೀ ಟೊಮೆಟೊನ ಕಟ್ ಮಾಡಿ ಹಾಕೊಂಡೇನಿ. ಇದು ಕೂಡ ಏನಾಗಬೇಕೀಗ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಇದು ಬೇಗ ಫ್ರೈ ಆಗ್ಬೇಕಂದ್ರೆ ಇದಕ್ಕೆ ಸ್ವಲ್ಪ ಏನು ಮಾಡಬೇಕು, ಉಪ್ಪು ಹಾಕ್ಬೇಕ್ರಿ. ರುಚಿಗೆ ತಕ್ಕಷ್ಟು ನಾನು ಇವಾಗ್ಲೂ ಉಪ್ಪು ಹಾಕಾಕತ್ತೀನಿ. ಸ್ವಲ್ಪ ಕಡಿಮೆನ ಹಾಕ್ರಿ, ಹೆಚ್ಚಾಯ್ತಂದ್ರೆ ಅಷ್ಟು ಚೆನ್ನಾಗಿರಂಗಿಲ್ಲ ರೀ. ಯಾಕಂದ್ರೆ ಹೆಚ್ಚಾಯ್ತಂದ್ರೆ ಮತ್ತೆ ನೀರು ಹಾಕೋದು ಅದೆಲ್ಲ ಟೇಸ್ಟ್ ಚಲೋ ಹತ್ತೋದಿಲ್ಲ. ಹಾಗಾಗಿ ನಾವು ಸ್ವಲ್ಪ ಇಲ್ಲಿ ಹಾಕೋ ಮುಂದೆ ನೋಡ್ಕೊಂಡು ನಾನು ಜರಾ ಕಮ್ಮಿನ ಹಾಕ್ರಿ. ನೋಡ್ರಿ, ಹಾಕಿದ ನಂತರ ಇದು ಕೂಡ ಏನಾಗ್ಬೇಕ್ರಿ, ಈಗ ಚಂದ ಫ್ರೈ ಮಾಡ್ಕೋಬೇಕು. ಎಷ್ಟು ನೀವು ಚಲೋ ತಂಗೆ ಫ್ರೈ ಮಾಡ್ಕೋತೀರಲ್ಲ ಅಷ್ಟು ನಿಮ್ಗೆ ಗ್ರೇವಿ ಗಟ್ಟಿ ಬರ್ತೈತ್ರಿ. ಇದಕ್ಕೆ ಒಂದು ಸ್ವಲ್ಪ ರೀ ಪ್ಲೇಟ ಮುಚ್ಚಿಡೋಣ ರೀ. ಒಂದು 2 ನಿಮಿಷ ರೀ ಗ್ಯಾಸ್ ಉರಿ ಸಣ್ಣ ಇಡ್ರಿ. ಮತ್ತು 2 ನಿಮಿಷ ಚೆನ್ನಾಗಿ ನೋಡ್ರಿ ಅದು ಈ ಥರ ಪೂರ್ತಿ ಟೊಮೆಟೊ ಎಲ್ಲ ಸಾಫ್ಟ್ ಆಗ್ತೈತ್ರಿ. ನೋಡ್ರಿ ಎಣ್ಣೆ ಯಾವ ಥರ ಬಿಡಾಕತ್ತೈತಿ. ಇದನ್ನು ನಾವು ಈಗ ಸ್ಪೂನ್ಲೇನ ರೀ ಒಂದು ಸ್ವಲ್ಪ ಪ್ರೆಸ್ ಮಾಡ್ರಿ ಅಂದ್ರೆ ಸಾಕ್ರಿ, ಪೂರ್ತಿ ಎಲ್ಲ ಇದು ಸಾಫ್ಟ್ ಆಗ್ತೈತಿ. ನೀವು ನೋಡ್ಬೋದು ರೀ. ಉಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡಿ ಪ್ಲೇಟ್ ಮುಚ್ಚಿರಿ ಅಂದ್ರೆ ಈ ಥರ ನೋಡ್ರಿ ಎಲ್ಲ ಟೊಮೆಟೊ ಈರುಳ್ಳಿ ಎಲ್ಲ ಪೂರ್ತಿ ಸಾಫ್ಟಾಗಿ ಈ ಥರ ಗ್ರೇವಿ ನಿಮ್ಗೆ ರೆಡಿ ಆಗ್ತೈತಿ. ನೋಡ್ರಿ ಇದು ಕೂಡ ಸ್ವಲ್ಪ ಫ್ರೈ ಆಗ್ಬೇಕು. ನೋಡ್ರಿ ಎಲ್ಲ ಎಣ್ಣೆ ಹೆಂಗೆ ಬಿಡಾಕತ್ತೈತಿ ನೋಡು. ಇವಾಗ ನಾವು ಎಲ್ಲ ಮಸಾಲೆಯನ್ನು ಹಾಕೊಂಡು ರೀ. ಸ್ವಲ್ಪ ಅರಿಶಿನ ಪುಡಿ ಮತ್ತು ರೆಡ್ ಚಿಲ್ಲಿ ಪೌಡರ್ ಒಂದು ಸ್ವಲ್ಪ ಹಾಕಾಕತ್ತೀನಿ ರೀ. ಆಮೇಲೆ ಜೀರಿಗೆ ಪೌಡರು, ಗರಂ ಮಸಾಲ, ಆಮೇಲೆ ಧನಿಯಾ ಪೌಡರ್ ರೀ. ಒಂದು ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕದ ಕಡೆ ನಿಮ್ಗೆ ಹೇಳೇನಿ ರೀ ನಾನು ಎಲ್ಲ ರೆಸಿಪಿ ಒಳಗೆ ಯಾವ್ದು ರೀ ಮಸಾಲೆ ಖಾರ ರೀ. ನಿಮ್ಗೆ ಖಾರ ಎಷ್ಟು ಬೇಕಿರಲ್ಲ ಅಷ್ಟು ನೀವು ನೋಡ್ಕೊಂಡು ಹಾಕ್ರಿ. ಈಗೇನು ತೋರ್ಸಿನ್ರಲ್ಲ ಪಾಕೀಟ, ಅದು ಧನಿಯಾ ಪೌಡರ್ ರೀ. ಕೊತ್ತಂಬರಿ ಕಾಳು ಅಂತೀವ್ರಲ್ಲ ನಾವು, ಕೊತ್ತಂಬರಿ ಕಾಳ್ದ ಪೌಡರ ರೆಡಿಮೇಡ್ ಕೂಡ ಸಿಗ್ತೈತಿ, ನೀವು ಮನ್ಯಾಗ ಕೂಡ ಮಾಡ್ಕೋಬೋದು. ಇವಾಗೇನು ಹಾಕತ್ತೇನ್ರಲ್ಲ ಇದು ಮಸಾಲೆ ಖಾರ ರೀ. ಇಷ್ಟು ನೋಡ್ರಿ, ಇಷ್ಟು ಹಾಕಿಬಿಟ್ಟ ಈಗ ಸ್ವಲ್ಪ ಚೆನ್ನಾಗಿ ಇದೆಲ್ಲ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋರಿ. ಇಷ್ಟು ಮಸಾಲೆ ಹಾಕಿಬಿಟ್ರಿ ಅಂದ್ರೆ ಸಾಕ್ರಿ, ಮಸ್ತ್ ಪಕ್ಕಿ ರೆಡಿ ಆಗ್ತೈತ್ರಿ ಗ್ರೇವಿ ರೀ. ಇದಕ್ಕೆ ಒಂದು ಸ್ವಲ್ಪ ರೀ ನೀರು ಹಾಕೊಂಡು ರೀ. ನೀರು ಹಾಕ್ತಂದ್ರೆ ಏನಾಗ್ತೈತಿ, ಮಸಾಲೆ ಎಲ್ಲ ಚೆನ್ನಾಗಿ ಗಟ್ಟಿ ಆಗ್ತೈತಿ ಮತ್ತು ಚೆನ್ನಾಗಿ ಎಲ್ಲ ಕುಡ್ಕೋತೈತ್ರಿ ಈರುಳ್ಳಿ ಟೊಮೆಟೊ ಅಲ್ಲಿ. ಇಲ್ಲ ಆತಂದ್ರೆ ಮತ್ತು ತಳ ಅದು ಎಲ್ಲ ಹಿಡ್ಕೊಂಡು ಬಿಡ್ತೈತಿ. ಸ್ವಲ್ಪ ನೋಡ್ರಿ ನೀರು ಹಾಕಿಬಿಟ್ಟು ಎಲ್ಲ ನೋಡ್ರಿ ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೋರಿ. ಇದೆಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಇದು ಕೂಡ ಒಂದು ಸ್ವಲ್ಪ ಏನಾಗಬೇಕಂದ್ರೆ ಎಣ್ಣೆ ಬಿಡ್ಬೇಕ್ರಿ. ಒಂದು ಸ್ವಲ್ಪ ನೀರು ಹಾಕೊಂಡ್ರಿ, ಆಮೇಲೆ ಮತ್ತೆ ಬೇಕಾದ್ರೆ ನಾವು ನೀರು ಹಾಕೊಂಡು ಕರೆ ಈಗ ಸ್ವಲ್ಪ ಹಾಕೊಂಡು ಈ ಥರ ನೋಡ್ರಿ. ನೋಡ್ರಿ ಎಲ್ಲ ಸ್ವಲ್ಪ ಎಣ್ಣೆ ಅದು ಎಲ್ಲ ಈ ಥರ ಬಿಡ್ಬೇಕ್ರಿ. ಈ ಥರ ಬಿಟ್ಟ ನಂತರ ಇದಕ್ಕೆ ಒಂದು ಸ್ವಲ್ಪ ರೀ ಹುಣಸೆ ರಸ ರೀ, ಒಂದು ಅರ್ಧ ಕಪ್ ಆಗುವಟ್ಟ ಹುಣಸೆ ರಸ ಹಾಕ್ರಿ. ಮತ್ತು ಒಂದು ಚೂರ ಬೆಲ್ಲ ರೀ. ಹುಣಸೆ ರಸ ಹಾಕಿದ್ದ ಸ್ವಲ್ಪ ವಿಡಿಯೋ ಸ್ಕಿಪ್ ಆಗಿತ್ತು ರೀ. ನೀವು ಒಂದು ಸ್ವಲ್ಪ ಅರ್ಧ ಕಪ್ಪ ಹುಣಸೆ ರಸ ಹಾಕ್ರಿ. ಹುಣಸೆ ರಸ ಹಾಕೋದ್ರಿಂದ ಟೇಸ್ಟ ಭಾಳ ಮಸ್ತ್ ಬರ್ತೈತ್ರಿ. ನಾನಿಲ್ಲಿ ಒಂದು ಚೂರ ರೀ ಬೆಲ್ಲ ಹಾಕೀನಿ. ನಿಮ್ಗೆ ಬೇಡ ಅಂತಂದ್ರೆ ಕೂಡ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು ರೀ. ಯಾಕಂದ್ರೆ ಖಾರ ಹುಳಿ ಎಲ್ಲ ಇದ್ದಾಗ ಒಂದು ಚೂರು ಬೆಲ್ಲ ಹಾಕಿತಂದ್ರೆ ಇನ್ನೂ ಟೇಸ್ಟ್ ಮಸ್ತ್ ಬರ್ತೈತಿ. ನಾ ಒಂದು ಸ್ವಲ್ಪ ಹಾಕೀನಿ ರೀ. ಇದಕ್ಕೆ ನೋಡ್ರಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿ ಎಲ್ಲ ಇದೈತ್ರಲ್ಲ. ಇವಾಗ ನೋಡ್ರಿ ನಮಗೆ ಎಷ್ಟು ಗಟ್ಟಿ ಬೇಕಿರಲ್ಲ ಅಷ್ಟು ನೋಡ್ಕೊಂಡು ನೀರು ಹಾಕೋಬೇಕು. ಯಾವಾಗೂ ಗ್ರೇವಿನ ಗಟ್ಟಿನೇ ಇರ್ಬೇಕು ರೀ, ಗಟ್ಟಿ ಇದ್ದಾಗನ ಚೆನ್ನಾಗಿರ್ತೈತಿ. ನಾ ಒಂದು ಸ್ವಲ್ಪ ನೀರು ಹಾಕೇನ್ರಿ. ಈ ಥರ ನೋಡ್ರಿ ಕುದಿಯಾಕತ್ತೈತ್ರಲ್ಲ ಈಗ. ಈಗ ಇದಕ್ಕೆ ನಾನು ಏನು ಎಗ್ ಏನು ಕುದಿಸಿ ಫ್ರೈ ಮಾಡಿ ಇಟ್ಕೊಂಡಿರಲ್ಲ, ಇವತ್ತನೀಗ ಮೂರು ಇದಕ್ಕೆ ಹಾಕಾಕತ್ತೀನಿ. ಸ್ವಲ್ಪ ಗ್ರೇವಿ ಗಟ್ಟಿ ಇರ್ಬೇಕ್ರಿ, ಭಾಳ ನೀರು ಹಾಕಿರಂದ್ರೆ ಟೇಸ್ಟ್ ಹೋಗಿಬಿಡ್ತೈತಿ. ನೋಡಿರಿ ಈ ಥರ ಎಲ್ಲ ನೀವು ಸ್ಪೂನ್ಲೆ ಹಿಡಿದಂದ್ರೆ ಗ್ರೇವಿ ಈ ಥರ ಗಟ್ಟಿ ಇರ್ಬೇಕು, ಅಷ್ಟು ನೀರು ಹಾಕ್ಬೇಕ್ರಿ, ಭಾಳ ಹಾಕಬಾರ್ದು. ಈಗ ನೋಡ್ರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಣ್ಣ ಉರಿಯಲ್ಲಿ ಒಂದು ಸ್ವಲ್ಪ ರೀ ಎಲ್ಲ ಎಗ್ ಮಸಾಲೆ ಅದು ಎಲ್ಲ ಹೀರ್ಕೋ ತನಕ ಒಂದು ಸ್ವಲ್ಪ ಬಿಡ್ರಿ. ಆಮೇಲೆ ಇದಕ್ಕೆ ನಾನು ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತೀನಿ.
ಇನ್ನು ಗ್ಯಾಸ್ ಆಫ್ ಮಾಡಿಬಿಟ್ರೆ ನಮ್ಮ ಮೊಟ್ಟೆ ಗ್ರೇವಿ ರೆಡಿ ರೀ. ಜಾಸ್ತಿ ಏನು ಟೈಮ್ ತೊಗೊಂಗಿಲ್ಲ ರೀ, 5 ನಿಮಿಷ ರೀ. ಟೇಸ್ಟ್ ಕೂಡ ಅಷ್ಟು ಮಸ್ತ್ ಇರ್ತೈತಿ. ಖಂಡಿತ ನೀವು ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಬಾಯ್ ಬಾಯ್.